Hi friends, welcome back to my channel. Friends, ಇವತ್ತು ಆಲ್ರೆಡಿ ಯಾವ ಟಿಪ್ಸ್ ತಂದಿದ್ದೀನಿ ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತಲ್ವ, ತಮ್ಮನಿಲ್ಲ ನೋಡಿರ್ತೀರಾ, ಸ್ವಲ್ಪ ವಿಷಯ ಗೊತ್ತಾಗಿರುತ್ತೆ. ಹೌದು, ಈಗ ನಿನ್ನೆನೂ ಸಹ ಸ್ವಲ್ಪ ಜನ ತುಳಸಿ ಹಬ್ಬನ ಆಚರಿಸ್ ಆಚರಿಸಿರ್ತಾರೆ. ಆದರೆ ಇವತ್ತು ಸ್ವಲ್ಪ ಜನ ಮಾಡ್ತಾರಲ್ವಾ? ಹೌದು ಫ್ರೆಂಡ್ಸ್, ಅವರೆಲ್ಲರಿಗೂ ಯೂಸ್ ಆಗಲಿ ಅಂತ ಹೇಳಿ ನಾನು ಇವತ್ತು ಒಂದು ನಿಮಗೆ ತುಂಬ ತುಂಬಾ ಪವರ್ಫುಲ್ ಆಗಿರುವಂತಹ, ತುಂಬ ತುಂಬಾ ಯೂಸ್ ಆಗುವಂತಹ ಒಂದು ಟಿಪ್ಸ್ನ ತಂದಿದ್ದೀನಿ ಅಂತಲೇ ಹೇಳ್ಬೋದು. ತಮ್ಮನಿಲ್ಲ ನೋಡಿರ್ತೀರಾ ಅಂತ ಅಂದಮೇಲೆ ನಿಮ್ಗೆ ಗೊತ್ತಾಗಿರ್ತಲ್ವ, ಇವತ್ತು ತುಳಸಿ ಪೂಜೆಗೆ ಯಾವ ರೀತಿ ಒಂದು ಪೂಜೆನ ಮಾಡಿಕೊಂಡ್ರೆ ನಮ್ಮಲ್ಲಿರುವಂತಹ ಕಷ್ಟಗಳು ಕಡಿಮೆ ಆಗುತ್ತೆ, ಕ ನಮ್ಮಲ್ಲಿರುವಂಥ ಕಷ್ಟಗಳು ಮಂಜಿನಂತೆ ಕರಗುತ್ತೆ ಅನ್ನೋದು ಒಂದು ಟಾಪಿಕ್ನ ನಾನು ಇವತ್ತು ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ಸ್ವಲ್ಪ ಜನ ತುಳಸಿ ಹಬ್ಬನ ಅಂದರೆ ತುಳಸಿ ವಿವಾಹನ ಮಾಡ್ತಾರಲ್ವಾ? ಹೌದು, ಇವತ್ತು ಸಂಜೆ ಮಾಡುವಂತಹ ಈ ತುಳಸಿ ವಿವಾಹದ ಜೊತೆಗೆ ಇವತ್ತು ನಾನು ಹೇಳ್ಕೊಡುವಂತಹ ಎರಡು ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ಖಂಡಿತ ಫ್ರೆಂಡ್ಸ್ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಸಮಸ್ಯೆ ಆಗಿದ್ರೂ ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ತುಳಸಿ ಮಾತೆನ ನಾವು ವಿ ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣು ಇಬ್ಬರದು ಇವತ್ತಿನ ದಿನ ವಿವಾಹ ಅಂತಲೇ ನಾವು ಹೇಳ್ಬೋದಲ್ವಾ? ಹಾಗಾಗಿ ಇವತ್ತು ನಾನು ಹೇಳ್ಕೊಡುವಂಥ ಎರಡು ಟಿಪ್ಸ್ನ ನೀವು ಫಾಲೋ ಮಾಡ್ಕೊಬಂದರೆ ಖಂಡಿತ ಹೇಳ್ತೀನಿ, ಇವತ್ತು ಒಂದಿನ ಮಾಡಿದ್ರೆ ಸಾಕು, ನಿಮಗೆ ವರ್ಷ ಫುಲ್ಲು ನಿಮಗೆ ಕಷ್ಟ ಅನ್ನೋದೇ ಇರಲ್ಲ ಅಂತಲೇ ನಾವು ಹೇಳ್ಬೋದು. ಈ ಒಂದು ರೆಮಿಡಿನ, ಈ ಎರಡು ರೆಮಿಡಿನ ನೀವು ಮಾಡಿದ್ರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಸಮಸ್ಯೆನ ತುಂಬ ಈಸಿಯಾಗಿ ನೀವು ಬಗೆಹರಿಸ್ಕೋಬೋದು. ಮತ್ತು ನೀವು ಏನು ಅನ್ಕೋತೀರಾ ಆ ಒಂದು ಕೆಲಸ ತುಂಬ ಈಸಿಯಾಗಿ ಸಕ್ಸಸ್ ಆಗುತ್ತೆ, ಸಕ್ಸಸ್ ಆಗುವಂಥ ಮಾತೇ ಇಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ, ನಾವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕೊನೆಯ ತನಕ ನಿಮ್ಮ ಪ್ರೀತಿ ವಿಶ್ವಾಸನ ನಮ್ಮ ಮೇಲೆ ಕೊಡಿ ಅಂತ ಕೇಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಮತ್ತು ಇನ್ನೊಂದು ಹೇಳಿದ್ರೆ ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿದ್ರೆ ಸಾಕಾಗಲ್ಲ, ನಮ್ಮಂತೆ ಇರುವಂತಹ ಎಲ್ಲರೂ ಸಹ ಚೆನ್ನಾಗಿರಲಿ. ಆದಷ್ಟು ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರೂ ಸಹ ಇದನ್ನ ಯೂಸ್ ಮಾಡಿಕೊಂಡು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ನಾವು ಜಾಸ್ತಿ ವೆಯ್ಟ್ ಮಾಡೋದೇನು ಬೇಡ, ಜಾಸ್ತಿ ಬೇಗ ಹೋಗಿ ನಾವು ಒಂದು ಈ ಒಂದು ರೆಮಿಡಿ ಯಾವುದು ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್ ಹಾಂ ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ಬೆಟ್ಟದ ನಲ್ಲಿಕಾಯಿನ ತೆಗೆದುಕೊಂಡಿದ್ದೀನಿ. ನೋಡಿ, ಇಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಬೆಟ್ಟದ ನಲ್ಲಿಕಾಯಿನ ನಾನು ತೆಗೆದುಕೊಂಡಿದ್ದೀನಲ್ವಾ? ಈ ಬೆಟ್ಟದ ನೆಲ್ಲಿಕಾಯಿನ ಎರಡು ತೆಗೆದುಕೊಂಡಿದ್ದೀನಿ. ಈ ನೆಲ್ಲಿಕಾಯಿನ ನಾವು ವಿಷ್ಣುವಿನ ಅಂದರೆ ತುಳಸಿ ಹಬ್ಬದ ದಿನ ಈ ನೆಲ್ಲಿಕಾಯಿಯಿಂದ ನೀವು ಒಂದು ದೀಪ ಹಚ್ಚಬೇಕಾಗುತ್ತೆ. ಅದನ್ನು ನಾವು ವಿಷ್ಣುವಿನ ಅಂದರೆ ಈ ನೆಲ್ಲಿಕಾಯಿನ ನಾವು ವಿಷ್ಣುವಿನ ಸ್ವರೂಪ ಅಂತ ನಾವು ಕರಿತೀವಿ ಅಲ್ವಾ? ಹೌದು, ಈ ಈ ಒಂದು ನೆಲ್ಲಿಕಾಯಿ ದೀಪನ ನಾವು ಹಚ್ಚಬೇಕಾಗುತ್ತೆ ನೋಡಿ. ಹಾಂ ಫ್ರೆಂಡ್ಸ್ ಹಾಂ ಫ್ರೆಂಡ್ಸ್ ನೋಡಿ, ನಾನು ಹಚ್ಚಿ ತೋರಿಸ್ತಾ ಇದ್ದೀನಿ ನಿಮ್ಮ ನೋಡಿ ನಿಮಗೆ. ನೋಡಿ, ಈ ನೆಲ್ಲಿಕಾಯಿ ಇದೆಯಲ್ವಾ, ನೋಡಿ ನೆಲ್ಲಿಕಾಯಿ, ನೋಡಿ ನೋಡಿ ನೆಲ್ಲಿಕಾಯಿಲಿ ನಾವು ದೀಪನ ಹಚ್ಚಿದ್ದೀವಿ. ನೋಡಿ, ನಲ್ಲಿಕಾಯಿ ಒಳಗಡೆ ನಾವು ಸ್ವಲ್ಪ ತುಪ್ಪನ ಹಾಕಿ ಅದ್ರ ಮೇಲೆ ಈ ದೀಪನ ಹಚ್ಚಿದ್ದೀವಲ್ವಾ. ಇದನ್ನ ನಾವು ವಿಷ್ಣುವಿನ ಸ್ವರೂಪ ಅಂತ ಹೇಳ್ತೀವಿ ಹೇಳ್ತೀವಿ ವಿಷ್ಣುವಿಗೆ ತುಂಬ ಪ್ರಿಯವಾದಂತಹ ಒಂದು ವಸ್ತು ಅಂತ ಅಂದರೆ ಈ ನಲ್ಲಿಕಾಯಿಯ ನಲ್ಲಿಕಾಯಿ ಅಂತಲೇ ನಾವು ಹೇಳ್ಬೋದು. ಮತ್ತು ಮಾತೆ ಮಹಾಲಕ್ಷ್ಮಿಗೂ ಸಹ ಪ್ರಿಯವಾದ ವಸ್ತು ಅಂತ ಅಂದರೆ ಈ ನಲ್ಲಿಕಾಯಿ ಅಂತಲೂ ಸಹ ನಾವು ಹೇಳ್ಬೋದಲ್ವಾ. ನೋಡಿ, ಈ ಇದನ್ನ ನೀವು ಈ ರೀತಿ ಹಚ್ಕೊಂಡು ನೀವು ತುಳಸಿ ಗಿಡಕ್ಕೆ ನೀವು ಇವತ್ತು ಸಾಯಂಕಾಲ ನೀವು ತುಳಸಿ ಗಿಡಕ್ಕೆ ಪೂಜೆ ಎಲ್ಲ ಮಾಡಿರ್ತೀರಲ್ವಾ. ಪೂಜೆ ಎಲ್ಲ ಮಾಡಿದ್ಮೇಲೆ ನೀವು ನಂತರ ನೀವು ಮಂಗಳಾರತಿ ಮಾಡಿ ಗಂಧಕಡಿ ಹಚ್ಚಿ ಸಾಂಬ್ರಾಣಿ ಹಾಕಿ ಎಲ್ಲ ಪೂಜೆ ಆದ ನಂತರ ನೆಕ್ಸ್ಟು ನೀವು ಈ ರೀತಿಯಲ್ಲಿ ನಲ್ಲಿಕಾಯಿಗೆ ಸ್ವಲ್ಪ ತುಪ್ಪವನ್ನು ಹಾಕಿ ದೀಪವನ್ನು ಹಚ್ಚಿ ದೀಪನ ಹಚ್ಚಿ ನೀವು ನೀವು ಆರತಿ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ಕೆಟ್ಟೋಯ್ತು ಕೆಟ್ಟೋಯ್ತು ಈ ರೀತಿ ನೀವು ಆರತಿ ಮಾಡಬೇಕಾಗುತ್ತೆ. ಆರತಿ ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಒಲ್ದು ಬರ್ತಾರೆ ಅಂತಲೇ ನಾವು ಹೇಳ್ಬೋದು. ಯಾಕೆ ಅಂತ ಅಂದರೆ ಈ ನಲ್ಲಿಕಾಯಿನ ನಾವು ವಿಷ್ಣುವಿನ ಸ್ವರೂಪ ಅಂತ ನಾವು ಕರಿತೀವಲ್ವಾ. ವಿಷ್ಣುವಿನ ಸ್ವರೂಪ ಅಂತ ಅಂದಮೇಲೆ ವಿಷ್ಣುವಿಗೆ ಇದು ಪ್ರಿಯವಾದಂತಹ ಒಂದು ವಸ್ತು ಅಂತ ಅಂದಮೇಲೆ ಮಾತೆ ಮಹಾಲಕ್ಷ್ಮಿಗೂ ಸಹ ಇದು ಒಂದು ಪ್ರಿಯವಾದ ವಸ್ತು ಅಂತಲೂ ನಾವು ಹೇಳ್ಬೋದು. ನೋಡಿ, ಇದರಿಂದ ನೀವು ನೆಲ್ಲಿಕಾಯಿನ ಹಾಕ್ ಹಚ್ಕೊಂಡು ನೆಲ್ಲಿಕಾಯಿ ದೀಪನ ಹಚ್ಚಿ ನೀವು ಮಾತೆ ತುಳಸಿಗೆ ನೀವು ತುಳಸಿಗೆ ನೀವು ಮಂಗಳಾರತಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ವರ್ಷ ತುಂಬೋದ್ರ ಒಳಗೆ, ಅಂದರೆ ಈ ವರ್ಷ ಕಳ್ ಕಳಿಯೋದ್ರ ಒಳಗೆ ನಿಮಗೆ ಮನೆಯಲ್ಲಿ ಮಂಗಳ ಕಾರ್ಯಗಳಾಗಿರ್ಬೋದಾಗಿರಲಿ, ಮಂಗಳ ಕಾರ್ಯಗಳು ಒಂದು ಒಳ್ಳೆಯ ಮಂಗಳ ಕಾರ್ಯಗಳು ನಡೆಯುತ್ತೆ. ಮತ್ತು ಹಣದ ಸಮಸ್ಯೆಗಳಿದ್ದರೆ ಹಣದ ಸಮಸ್ಯೆಗಳ ಬಗ್ಗೆ ಇರುತ್ತೆ. ಮತ್ತು ನೀವು ಯಾವ ಒಂದು ಕೆಲಸ ಕೈ ಹಾಕಿ ಆಗ್ತಾನೇ ಇರಲ್ಲ ತುಂಬ ದಿನಗಳಿಂದ ಅಂತ ಅಂತ ಇರ್ತೀರ ನೋಡಿ, ಅಂಥ ಕೆಲಸ ಕಾರ್ಯಗಳು ನಡೆಯುತ್ತೆ. ಮತ್ತು ಸಾಮಾನ್ಯವಾಗಿ ಇವಾಗ ಅರ್ಧಂಬರ್ಧ ಸೈಟ್ ತೊಗೊಂಡು ಮನೆ ಕಟ್ಟಿ ಅರ್ಧಂಬರ್ಧಾಗಿ ಬಿಟ್ಬಿಟ್ಟಿರ್ತಾರೆ ಅಲ್ವಾ, ಅಂಥ ಕೆಲಸ ಕಾರ್ಯಗಳು ಫುಲ್ ಆಗುತ್ತೆ. ಮತ್ತು ಸೈಟ್ ತೊಗೊಳಕ್ಕೆ ಓಡಾಡ್ತಾ ಇದ್ದರೆ ಸೈಟ್ ತೊಗೋತೀರಾ, ವಾಹನಗಳು ಖರೀದಿ ಮಾಡ್ತೀರಾ. ಮತ್ತು ಸಾಲ ಅನ್ನೋದು ಬಾಧೆಯಿಂದ ನರಳ್ತಾ ಇರ್ತೀರಾ ನೋಡಿ, ಆ ಸಾಲದ ಒಂದು ಹೊರೆನೂ ಸಹ ನೀವು ಸಂಪೂರ್ಣವಾಗಿ ನಿಮಗೆ ಕ್ಲಿಯರ್ ಆಗುತ್ತೆ ಅಂತಲೂ ನಾವು ಹೇಳ್ಬೋದು. ಆದರೆ ಈ ಒಂದು ದೀಪನ ಹಚ್ಚೋಕ್ಕೆ ಮುಂಚೆ ನೀವು ಒಂದು ಮಂತ್ರನ ಹೇಳಬೇಕಾಗುತ್ತೆ ಫ್ರೆಂಡ್ಸ್. ಅದು ಮಾತೆ ಮಹಾಲಕ್ಷ್ಮಿ ಅಂದರೆ ಮಾತೆ ಮಹಾಲಕ್ಷ್ಮಿಗೂ ಪ್ರಿಯವಾದದ್ದು. ಮತ್ತು ತುಳಸಿ ಮಂತ್ರ ಅಂತ ಒಂದು ಬರುತ್ತೆ, ಅದನ್ನ ನಾನು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ. ಅಂದರೆ ಈ ಒಂದು ಈ ಒಂದು ನೆಲ್ಲಿಕಾಯಿ ದೀಪನ ನಾವು ಹಚ್ಚಿ ಪೂಜೆ ಮಾಡೋಕ್ಕೆ ಮುಂಚೆ ನೀವು ಆ ಮಂತ್ರನ ನೀವು ಹೇಳಿ ಒಂದು ಸಲ ಹೇಳ್ಕೊಂಡು ನೀವು ನಂತರ ಈ ಒಂದು ನೆಲ್ಲಿಕಾಯಿಯ ದೀಪದ ಮಂಗಳಾರತಿಯನ್ನು ನೀವು ತುಳಸಿಗೆ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮಲ್ಲಿರುವಂಥ ಯಾವುದೇ ಒಂದು ಆರ್ಥಿಕ ಸಮಸ್ಯೆ ಇದ್ದರೂ ಸಂಪೂರ್ಣವಾಗಿ ಬರೀ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನೀವೇನು ಅನ್ಕೋತೀರೋ, ನೀವೇನು ಕೇಳ್ತೀರೋ ಅದನ್ನ ಮಾತೆ ಮಹಾಲಕ್ಷ್ಮಿ ತಥಾಸ್ತು ಅಂತ ಹೇಳಿ ಕರುಣಿಸ್ತಾರೆ.
ತಥಾಸ್ತು ಅಂತ ಹೇಳಿ ನಿಮಗೆ ಆ ಒಂದು ವರವನ್ನು ಕೊಡ್ತಾರೆ. ಅಂದರೆ ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣು ಇಬ್ಬರೂ ಸೇರಿ ಈ ಒಂದು ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮಗೆ ಸಾಲ ಬಾಧೆ ಹೋಗುತ್ತೆ, ಹಣಕಾಸಿನ ಅಭಿವೃದ್ಧಿ ಆಗುತ್ತೆ, ಮತ್ತು ಹಣ ಏಳ್ಗೆನೇ ಆಗ್ತಾ ಇರಲ್ಲ ನೋಡಿ ಮನೆ, ಅಂಥದ್ದು ಕ್ಲಿಯರ್ ಆಗುತ್ತೆ. ಮತ್ತು ಕೈಯಲ್ಲಿ ಹಣನೇ ನಿಲ್ತಾ ಇಲ್ಲ, ಬಂದಂಥ ಹಣ ಎಲ್ಲ ಖರ್ಚಾಗೋಗ್ತಾ ಇರುತ್ತೆ ನೋಡಿ, ಅದು ನಿಲ್ಲುತ್ತೆ. ಮತ್ತು ಮನೆ ಕಟ್ಟಬೇಕು ಅಂತ ಓಡಾಡ್ತಾ ಇದ್ದರೆ ನೀವು ಮನೆ ಕಟ್ಟುವಂಥ ಚಾನ್ಸಸ್ ನಿಮಗೆ ಒಂದು ವರ್ಷದಲ್ಲೇ ಸಿಗುತ್ತೆ ಅಂತಲೇ ನಾವು ಹೇಳ್ಬೋದು. ಅಂದರೆ ಈ ತುಳಸಿ ಹಬ್ಬದಲ್ಲಿ ನೀವು ಈ ಒಂದು ಒಂದು ಪೂಜೆ, ಈ ಒಂದು ಮಂಗಳಾರತಿನ, ಅಂದರೆ ಈ ಒಂದು ನೆಲ್ಲಿಕಾಯಿಂದ ಮಂಗಳಾರತಿನ ಮಾಡಿದ್ರೆ ಮಾತ್ರ. ಮತ್ತು ಇನ್ನು ಯಾರು ಸೈಟ್ ತೊಗೊಳಕ್ಕೆ ಓಡಾಡ್ತಾ ಇದ್ದೀವಿ, ಅಡೆತಡೆಗಳಾಗ್ತಾ ಇದೆ, ತಗೊಳಕ್ಕೆ ಆಗ್ತಾ ಇಲ್ಲ ಅಂತ ಅಂತೀರಾ, ಅದೆಲ್ಲವೂ ಸಹ ಬಗೆಹರಿಯುತ್ತೆ. ಮತ್ತು ಹೊಸ ಹೊಸ ವಾಹನಗಳು ಖರೀದಿಸ್ತೀರಾ, ನೀವು ಯಾವುದು ಅನ್ಕೋತೀರಾ, ನೀವು ಏನು ಕೇಳ್ತೀರಾ ಅದೆಲ್ಲವನ್ನು ಸಹ ತುಳಸಿ ಮಾತೆ ಕರುಣಿಸ್ತಾರೆ. ಮತ್ತು ಇವತ್ತು ತುಳಸಿ ವಿವಾಹ ಅಲ್ವಾ, ತುಳಸಿ ವಿವಾಹ ಅಂತ ಅಂದಮೇಲೆ ಲಕ್ಷ್ಮೀ ವಿಷ್ಣು ಅಲ್ಲಿ ನೆಲೆಸೇ ನೆಲೆಸ್ತಾರೆ. ಲಕ್ಷ್ಮಿ ಇಲ್ಲದೆ ವಿಷ್ಣು ಇಲ್ಲ, ವಿಷ್ಣು ಇಲ್ಲದೆ ಲಕ್ಷ್ಮಿ ಇಲ್ಲ ಅಲ್ವಾ. ಹಾಗಾಗಿ ಈ ರೀತಿ ನೀವು ಇದು ಒಂದು ರೆಮಿಡಿನ ಇವತ್ತು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈ ಒಂದು ನೀವು ಇಷ್ಟು ಇರುವಂತಹ ಅಂದರೆ ನಿಮ್ಗೆ ಯಾವುದೊಂದು ಯಾವುದೇ ಒಂದು ಬಯಕೆ ಕೇಳಿದ್ರು, ನೀವು ಯಾವುದೇ ಒಂದು ವರ ಕೇಳಿದ್ರು ಅವರು ತಥಾಸ್ತು ಅಂತ ಪ್ರಾಪ್ತಿ ಮಾಡೇ ಮಾಡ್ತಾರೆ, ನಿಮಗೆ ಕರುಣಿಸ್ತಾರೆ ಅಂತಲೇ ನಾವು ಹೇಳ್ಬೋದು. ಆ ಮಂತ್ರ ನಾನು ನೆಕ್ಸ್ಟ್ ಇವಾಗ ಹಾಕಿರ್ತೀನಿ, ಈ ಮಂತ್ರ ಹೇಳ್ಕೊಂಡೇ ನೀವು ಪೂಜೆ ಮಾಡಬೇಕಾಗುತ್ತೆ. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಎರಡನೇ ಟಿಪ್ಸ್ ಬಂದು ಆಲ್ರೆಡಿ ಕಬ್ಬಿ ಕಬ್ಬು ಪ್ರತಿಯೊಬ್ಬರಿಗೂ ಗೊತ್ತಿದೆ ಅಲ್ವಾ. ಹೌದು, ಕಬ್ಬು ಕಬ್ಬುನ ನಾವು ಮಾತೆ ಮಹಾಲಕ್ಷ್ಮಿಗೂ ಸಹ ನಾವು ಹೋಲಿಸ್ತೀವಿ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಕಬ್ಬಿನ ಜ್ಯೂಸ್ ಅಂತ ಅಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬ ತುಂಬ ಪ್ರಿಯವಾದಂತಹ ಒಂದು ಜ್ಯೂಸ್ ಅಂತಲೇ ನಾವು ಹೇಳ್ಬೋದು. ಹೌದು, ಇವತ್ತೊಂದು ದಿನ ನಾವು ಈಗ ಒಂದು ರೆಮಿಡಿ ಹೇಳ್ಕೊಟ್ಟಿದ್ದೀನಲ್ವಾ, ಈಗ ಎರಡನೇ ರೆಮಿಡಿನ ನಾನು ಹೇಳ್ಕೊಡ್ತಾ ಇದ್ದೀನಿ. ಈ ಎರಡು ರೆಮಿಡಿಲಿ ನೀವು ಎರಡರಲ್ಲಿ ಒಂದು ಮಾಡಿದ್ರೂ ಪರವಾಗಿ ಒಂದು ಮಾಡಿದ್ರೂ ಪರವಾಗಿಲ್ಲ. ಆದರೆ ಇಲ್ಲ ನಾವು ಎರಡನ್ನೂ ಮಾಡ್ತೀವಿ, ನಮ್ಮ ಮನೇಲಿ ತುಂಬ ಸಮಸ್ಯೆಗಳಿದೆ, ನಮ್ಮ ಸಮಸ್ಯೆಗಳೆಲ್ಲ ಬಗೆಹರಿಬೇಕು ಅಂತ ನೀವು ಹೇಳೋದಾದರೆ ಎರಡನ್ನೂ ಸಹ ನೀವು ಈ ತುಳಸಿ ಮಾತೆಗೆ ನೀವು ಮಾಡೋದ್ರಿಂದ ಖಂಡಿತ ಆದಷ್ಟು ಬೇಗ ನಿಮಗೆ ಅವರು ವರ ಕೊಡ್ತಾರೆ ಅಂತಲೇ ನಾವು ಹೇಳ್ಬೋದು. ಫ್ರೆಂಡ್ಸ್, ಆಲ್ರೆಡಿ ಕಬ್ಬಿನ ಬಗ್ಗೆ ನಾವೇನು ಹೇಳೋದು ಬೇಕಾಗಿಲ್ಲ. ಯಾಕೆ ಅಂತಂದರೆ ನಮ್ಮ ಮಂಡ್ಯದಲ್ಲಿ ಆಲ್ರೆಡಿ ಕಬ್ಬೇ ಮೇನಾಗಿ ನಾವು ಬೆಳೆಯೋದು ಅಲ್ವಾ. ಆ ಕಬ್ಬಿನ ಜ್ಯೂಸು ಯಾರಿಗೂ ಗೊತ್ತಿಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ನಿಮಗೆ ಕಬ್ಬಿನ ಜ್ಯೂಸು ಗೊತ್ತೇ ಗೊತ್ತಿದೆ ಅಲ್ವಾ. ಹೌದು, ಇವತ್ತು ನಾವು ಕಬ್ಬಿನ ಜ್ಯೂಸನ್ನ ನಾವು ತೆಗೆದುಕೊಂಡು ಬಂದು ಒಂದು ಒಂದು ಗ್ಲಾಸಷ್ಟು ಕಬ್ಬಿನ ಜ್ಯೂಸನ್ನ ತೆಗೆದುಕೊಂಡು ಬಂದು ನಾವು ಏನು ಮಾಡಬೇಕಾಗುತ್ತೆ ಗೊತ್ತಾ? ನಮ್ಮ ಕೈಲಿ ಕಬ್ಬಿನ ಜ್ಯೂಸಲ್ಲಿ ಕಬ್ಬಿನ ಜ್ಯೂಸನ್ನ ನಾವು ಫ್ರೆಂಡ್ಸ್, ಮತ್ತು ಇನ್ನೊಂದು ಹೇಳ್ತಾ ಇದ್ದೀನಿ, ಈ ಕಬ್ಬಿನ ಜ್ಯೂಸಿಂದ ಮಾಡಿರ್ತಾ ಇರುವಂಥ ಈ ಒಂದು ರೆಮಿಡಿ ತುಂಬ ತುಂಬ ಪರ ಪವರ್ಫುಲ್ ಆಗುವಂಥ ರೆಮಿಡಿ ಅಂತಲೇ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಕಬ್ಬಿನ ಜ್ಯೂಸು ಮಾತೆ ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದ್ದು ಅಂತ ನನಗೆ ಆಲ್ರೆಡಿ ಹೇಳಿದ್ದೀನಲ್ವಾ. ಹಾಗಾಗಿ ಈ ಕಬ್ಬಿನ ಜ್ಯೂಸನ್ನ ನಾವು ತೆಗೆದುಕೊಂಡು ಬಂದು ನಾವು ಒಂದು ಸ್ಪೂನಷ್ಟು ಒಂದು ಸ್ಪೂನಷ್ಟು ನಮ್ಮ ಅಂಗೈಯಲ್ಲಿ ನಾವು ಹಾಕ್ಕೊಂಡು ನಾವು ನೀವು ನಿಮ್ಮ ಹೆಸರು ಮತ್ತು ನಿಮ್ಮ ಗೋತ್ರನ ಹೇಳ್ಕೋಬೇಕಾಗುತ್ತೆ. ಅಂದರೆ ತುಳಸಿ ಗಿಡದ ಮುಂದೆ ನಿಂತ್ಕೊಂಡು ಕಬ್ಬಿನ ಸ್ಪೂನ್ನ ಕ ಅಂದರೆ ಕಬ್ಬಿ ಕಬ್ಬಿನ ಜ್ಯೂಸನ್ನ ಒಂದು ಸ್ಪೂನ್ ಹಾಕ್ಕೊಂಡು ತುಳಸಿ ಮಾತೆ ಹತ್ರ ನಿಂತ್ಕೊಂಡು ನೀವು ನಿಮ್ಮ ಹೆಸರು ಗೋತ್ರನ ಹೇಳಿ ನೀವು ನಿಮ್ಮ ಬಯಕೆ ಏನಿರುತ್ತೋ ಅದನ್ನು ಹೇಳ್ಕೊಂಡು ನೀವು ಅದನ್ನು ನೆನೆಸ್ಕೊಂಡು, ಅಂದರೆ ಈಗ ನಾನು ನಾನೊಂದು ಗಾಡಿ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ, ನಮಗೆ ಗಾಡಿ ತೊಗೋಬೇಕು ಅನ್ನೋದನ್ನ ನೆರವೇರಿಸ್ಕೊಡಿ, ಮತ್ತು ನಮ್ಮ ಮನೇಲಿ ಹಣದ ಸಮಸ್ಯೆಗಳು ತುಂಬ ಕಾಡ್ತಾ ಇದೆ, ನಮ್ಗೆ ಯಾವ ಕೆಲಸ ಕೈ ಹಾಕಿದ್ರು ಆಗ್ತಾ ಇಲ್ಲ ಅಂತ ಸಮಸ್ಯೆಗಳಾಗಿರ್ಬೋದು, ಇಲ್ಲ ನಾವು ಮನೆ ಕಟ್ತಾ ಇದ್ದೀವಿ ಅನ್ನೋದಾಗಿರ್ಬೋದು, ಇಲ್ಲ ಸಾಲದ ಸಮಸ್ಯೆನೇ ನಮ್ಗೆ ಹೆಚ್ಚಾಗಿದೆ ಅನ್ನೋದಾಗಿರ್ಬೋದು. ಮತ್ತು ಫ್ರೆಂಡ್ಸ್, ಮತ್ತು ಇನ್ನೊಂದು ವಿಷಯ ಏನಂದರೆ, ಯಾರ ಮನೇಲಿ ಮಕ್ಕಳುಗಳು ತಂದೆ ತಾಯಿಗಳ ಮಾತನ್ನ ಕೇಳ್ತಾ ಇರಲ್ಲ ನೋಡಿ, ಆ ಕೆಲಸನೂ ಸಹ ಈ ಒಂದು ರೆಮಿಡಿಯಿಂದ ಸಕ್ಸಸ್ ಆಗುತ್ತೆ ಅಂತಲೂ ನಾವು ಹೇಳ್ಬೋದು. ಮತ್ತು ಈಗ ಎಷ್ಟೋ ಹೆಣ್ಣು ಮಕ್ಳಿಗಾಗಿರ್ಬೋದು, ಗಂಡು ಮಕ್ಳಿಗಾಗಿರ್ಬೋದು, ಮದುವೆನೇ ಆಗ್ತಾ ಇರಲ್ಲ. ಏನೆಲ್ಲ ಟ್ರೈ ಮಾಡಿದ್ರೂ ಸಹ ನಾವು ಮದುವೆ ಫಿಕ್ಸ್ ಆದ್ರೂ ಕೆಲವೊಂದು ಸನ್ನಿವೇಶ ಸಂದರ್ಭಗಳಲ್ಲಿ ಅದು ಮುರಿದು ಬೀಳುವಂಥ ಚಾನ್ಸಸ್ಸು ಸಹ ಹೆಚ್ಚಾಗಿರುತ್ತಲ್ವ. ಅಂಥ ಒಂದು ಮದುವೆ ಒಂದು ಕೆಲಸನೂ ಸಹ, ಅಂಥ ಒಂದು ಶುಭ ಗಳಿಗೆಯಲ್ಲಿ ಅಂಥ ಒಂದು ಮದುವೆ ಕಾರ್ಯಗಳು ಸಹ ಇದರಿಂದ ಅಂದರೆ ಈ ಒಂದು ರೆಮಿಡಿಯಿಂದ ಸಕ್ಸಸ್ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಹೌದು, ಅಂದರೆ ನಿಮಗೆ ಯಾವ ಬಯಕೆ ಇರುತ್ತೋ ಆ ಬಯಕೆನ ನೀವು ಈ ರೀತಿ ಕೈಯಲ್ಲಿ ಕಬ್ಬಿಣದ ಜ್ಯೂಸನ್ನ ಇಟ್ಕೊಂಡು ನಿಮ್ಮ ನೀವು ಹೆಸರು ನಿಮ್ಮ ಹೆಸರು ಗೋತ್ರ ಎರಡನ್ನೂ ಹೇಳ್ಕೊಂಡು ನಿಮ್ಮ ಬಯಕೆನೂ ಸಹ ಹೇಳ್ಕೊಂಡು ನೀವು ಕಬ್ಬಿಣದ ಜ್ಯೂಸನ್ನು ನೀವು ತುಳಸಿ ಮಾತೆಗೆ ನೀವು ಅರ್ಪಿಸಬೇಕಾಗುತ್ತೆ. ಈ ರೀತಿ ಅರ್ಪಿಸಿ ನೀವು ನಂತರ ನೀವು ಕೈ ಮುಕ್ಕೊಂಡು ನಿಮ್ಮ ನಿಮ್ಮ ಕೋರಿಕೆಗಳೆಲ್ಲವನ್ನು ಹೇಳ್ಕೊಂಡು ನೀವು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈ ವರ್ಷ ಕಳೆದು ಮುಂದಿನ ವರ್ಷ ಬರೋದ್ರ ಒಳಗೆ ಖಂಡಿತ ಹೇಳ್ತೀನಿ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ನ ನಾನು ಕೊಡ್ತೀನಿ. ಯಾಕೆ ಅಂದರೆ ನಾನು ಇದನ್ನ ಒಬ್ಬರು ಸ್ವಾಮೀಜಿ ಹತ್ರ ತಿಳ್ಕೊಂಡು ಬಂದು ನಾನು ನಿಮಗೆ ಈ ಒಂದು ವೀಡಿಯೋನ ಮಾಡಾಕ್ತಾ ಇರೋದು. ಇವತ್ತು ಆದರೂ ಸ್ವಲ್ಪ ಲೇಟ್ ಆಗಿದೆ, ಆದರೂ ಸಹ ನಿಮಗೋಸ್ಕರ ಬೇಗ ನೀವೆಲ್ಲ ಯೂಸ್ ಮಾಡ್ಕೊಳ್ಳಿ, ಬೇಗ ಇದನ್ನ ನೀವು ನೋಡಿ ನೀವು ಇವತ್ತು ಸಾಯಂಕಾಲ ಮಾಡುವಂತಹ ಈ ಪೂಜೆಯಲ್ಲಿ ನಿಮಗೆ ಒಳ್ಳೆ ಫಲ ಸಿಗಲಿ, ಇದನ್ನು ನೀವು ಮಾಡಲಿ ಅಂತಲೇ ನಾನು ನೀವು ಬೇಗ ವೀಡಿಯೋನ ಮಾಡಿ ಹಾಕ್ತಾಯಿದ್ದೀನಿ. ದಯವಿಟ್ಟು ಇವೆರಡು ರೆಮಿಡಿಲಿ ಒಂದು ಮಾಡಿದ್ರೂ ಪರವಾಗಿಲ್ಲ, ನೀವು ಎರಡು ರೆಮಿಡಿಲಿ ಒಂದು ಮಾಡ್ಕೊಂಡ್ರೂ ಪರವಾಗಿಲ್ಲ, ಅದರಲ್ಲಿ ಮೊದಲನೇದು ಮಾಡಿದ್ರೂ ಪರವಾಗಿಲ್ಲ, ಇಲ್ಲ ಎರಡನೇದು ಮಾಡಿದ್ರೂ ಪರವಾಗಿಲ್ಲ. ಆದರೆ ಎರಡನೇದು ಮಾತ್ರ ತುಂಬ ತುಂಬಾ ಪ್ರ ಪವರ್ಫುಲ್ ಆದಂಥ ಒಂದು ರೆಮಿಡಿ ಅಂತಲೇ ನಾವು ಹೇಳ್ಬೋದು. ನೋಡಿ, ನಾನಂತೂ ಇದನ್ನು ಮಾಡೇ ಮಾಡ್ತೀನಿ, ನೀವು ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನೀವೆಲ್ಲರೂ ಮಾಡೇ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಪ್ರತಿಯೊಬ್ಬರೂ ಈ ವಿಡಿಯೋ ನೋಡ್ ನೋಡ್ತಾ ಇರುವಂತಹ ನನ್ನೆಲ್ಲ ಕುಟುಂಬದವ್ರಿಗೂ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ಈ ವಿಡಿಯೋನ ನೋಡಿಕೊಂಡು ನೀವು ಈ ಎರಡರಲ್ಲಿ ಒಂದು ಕೆಲಸನ ದಯವಿಟ್ಟು ಮಾಡಿ. ನಿಮ್ಮ ಮನೇಲಿ ಯಾವುದೇ ಒಂದು ಸಮಸ್ಯೆ ಇದ್ರೂ ಅದನ್ನು ನೀವು ಬಗೆಹರಿಸ್ಕೊಳ್ಳಿ. ತುಳಸಿ ಮಾತೆಯ ಆಶೀರ್ವಾದ ನಮಗೆ ಸಿಗಲಿ, ಮತ್ತು ಲಕ್ಷ್ಮಿ ಮತ್ತು ವಿಷ್ಣುವಿನ ಆಶೀರ್ವಾದನು, ಅಂದರೆ ಈ ಎರಡು ರೆಮಿಡಿನ ಮಾಡೋದ್ರಿಂದ ಲಕ್ಷ್ಮಿ ಮತ್ತು ವಿಷ್ಣುವಿನ ಆಶೀರ್ವಾದನೂ ಅವರ ಕೃಪೆನೂ ನಿಮಗೆ ಸಿಗುತ್ತೆ. ಮತ್ತು ವರ್ಷ ಕಳೆಯೋದ್ರೊಳಗೆ ನಮ್ಮ ಮನೆಯಲ್ಲಿ ಒಂದು ಶುಭ ಕಾರ್ಯ ನಡೆಯೋದ್ರಾಗಿರ್ಬೋದು, ಮತ್ತು ಮನೆ ಏಳಿಗೆ ಆಗಿರ್ಬೋದು, ಮತ್ತು ಹಾಂ ಫ್ರೆಂಡ್ಸ್, ನಾವು ಯಾವ ಕೆಲಸಕ್ಕೆ ಕೈ ಹಾಕ್ತಾ ಇದ್ರೂ ಆಗ್ತಾ ಇಲ್ಲ ಅಂತ ಹೇಳ್ತೀವಲ್ವ, ಅಂಥ ಒಂದು ಕೆಲಸ ಕಾರ್ಯಗಳಾಗಿರ್ಬೋದು, ನಮ್ಮ ಎಲ್ಲ ಬಯಕೆಗಳು ಸಹ, ನಮ್ಮ ಎಲ್ಲ ಆಸೆಗಳು ಸಹ ಫುಲ್ಫಿಲ್ ಆಗುತ್ತೆ, ಎಲ್ಲ ಈಡೇರುತ್ತೆ ಅಂತಲೇ ನಾವು ಹೇಳ್ಬೋದು. ಮತ್ತು ಮಾತೆ ಮಹಾಲಕ್ಷ್ಮಿ ವಿಷ್ಣು ನಮಗೆ ಆಯುಷ್ಯ, ಆರೋಗ್ಯ, ಹಣ ಎಲ್ಲವನ್ನು ಕೊಟ್ಟು ಎಲ್ಲವನ್ನು ಕರುಣಿಸಿ ನಮ್ಮ ಫ್ಯಾಮಿಲಿನ ಚೆನ್ನಾಗಿರಲಿ. ಮತ್ತು ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನೀವು ಸಹ ಚೆನ್ನಾಗಿರ್ಬೇಕಲ್ವಾ? ಹೌದು ಫ್ರೆಂಡ್ಸ್, ನಾವು ಚೆನ್ನಾಗಿರೋಣ ಅಂದರೆ ಈ ಪೂಜೆನ ಮಾಡಿಕೊಂಡು ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಿ. ಈ ಪೂಜೆನ ನೀವೆಲ್ಲರೂ ಮಾಡೇ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ದಯವಿಟ್ಟು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಈ ಪೂಜೆನ ಮಾಡಿ, ನಿಮಗೂ ಸಹ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಯೂಸ್ಫುಲ್ ಆದಂತಹ ಒಂದು ಒಳ್ಳೆಯ ಮಾಹಿತಿ ತಗೊಂಡು, ಒಳ್ಳೆ ಒಳ್ಳೆಯ ಟಿಪ್ಸ್ ತಗೊಂಡು ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ bye, take care friends. Friends, ಮತ್ತೆ ಮತ್ತೆ ನಾನು ಕೇಳ್ಕೊತಾ ಇದ್ದೀನಿ, ಇದು ಎರಡನೇದು ತುಂಬ ಪವರ್ಫುಲ್ ಆದಂಥ ಒಂದು ರೆಮಿಡಿ. ನೀವು ಯಾವುದೇ ಒಂದು ಬಯಕೆ ಇದ್ರೂ, ನಿಮ್ಗೆ ಯಾವುದೇ ಒಂದು ಆಸೆ ಇದ್ರೂ ಇದು ಈಡೇರೇ ಈಡೇರುತ್ತೆ. ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ನಾನು ಕೊಡ್ತೀನಿ. ಇದನ್ನ ನೀವು ದಯವಿಟ್ಟು ಯೂಸ್ ಮಾಡಿಕೊಂಡು ನಿಮ್ಗೆಲ್ಲರಿಗೂ ನೀವು ಏನೇನು ಆಸೆ ಪಟ್ಟಿರ್ತೀರ ಎಲ್ಲವೂ ಸಹ ನಿಮ್ಗೆ ಸಿಗಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂತಹ ವಿ ವಿಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಇದು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳು ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರೂ ಸಹ ಚೆನ್ನಾಗಿರಲಿ ಲೈಫಲ್ಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತೊಂದು ಹೊಸದಾದಂಥ ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.